ಮೇಡಮ್, ನಮ್ಗೆ ಎರಡು ವರ್ಷದಿಂದ ನೀರಿಲ್ಲ ಮೇಡಮ್. ಇದೇ ಕಷ್ಟಪಡ್ತಾ ಇದ್ದೀವಿ. ಒಂದೊಂದು ಟ್ಯಾಂಕರ್ ಒಂದೊಂದು ಸಾವಿರ ರೂಪಾಯಿ ಮೇಡಮ್. ಅದು ಇವತ್ತು ಬುಕ್ ಮಾಡಿದ್ರೆ ಮೂರು ದಿನಕ್ಕೆ ನೀರು ಬರುತ್ತೆ ಮೇಡಮ್. ಆ ನೀರಿಗಾಗಿ ತುಂಬ ಕಷ್ಟಪಡ್ತಾ ಇದ್ದೀವಿ. ಅಟ್ಲೀಸ್ಟ್ ನಮ್ಗೆ ಕಾವೇರಿ ನೀರು ಕೂಡ ಇಲ್ಲ ಮೇಡಮ್ ಈ ಏರಿಯಾದಲ್ಲಿ. ನಮ್ಗೆ ಆದಷ್ಟು ಬೇಗ ನೀರಿನ ವ್ಯವಸ್ಥೆ, ರೋಡ್ ವ್ಯವಸ್ಥೆ ಮಾಡಿಕೊಡಿ.
ಎಷ್ಟು ದಿನಕ್ಕೆ ಒಂದ್ಸಲ ನೀರು ಬಿಡ್ತಾರೆ?
ನೀರೇ ಬಿಡೋದಿಲ್ಲ ಮೇಡಮ್. ಎರಡು ವರ್ಷ ಆಗಿದೆ ಮೇಡಮ್ ನೀರು ಬಿಟ್ಟು. ಎರಡು ವರ್ಷದಿಂದ ನೀರೇ ಬಿಟ್ಟಿಲ್ಲ ಮೇಡಮ್. ನಾವು ಓನ್ ಟ್ಯಾಂಕರ್ ಗಾಡಿ ಬುಕ್ ಮಾಡಿ ಹೊಡ್ಸ್ಕೋಬೇಕು ಮೇಡಮ್.
ಶಾಸಕರು ಏನ್ ಹೇಳ್ತಾರೆ?
ಬೋರಲ್ಲಿ ನೀರಿಲ್ಲ, ನೋಡೋದೇ ಇಲ್ಲ, ಬರೋದೇ ಇಲ್ಲ ಮೇಡಮ್.
ಬಂದೇ ಇಲ್ಲ.
ಈ ಕಡೆ ಬರೋದೇ ಇಲ್ಲ.
ಇವಾಗ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಹೋಗಿ ಜಲಮಂಡಲಿಗೆ ಮತ್ತೆ ನಾನೇ ಇದ್ದೀನಿ ಮೇಡಮ್ ಪ್ರೂಫ್ ಹೋಗ್ರೆ.
ಎಲ್ಲ ಮಾಡಿದ್ದೀವಿ ಮೇಡಮ್, ಎಷ್ಟೋ ಸತಿ ಹೋಗಿದ್ದೀವಿ ಮೇಡಮ್.
ಆ ಉದ್ದೇಶಕ್ಕೆ ಪ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದರೆ, ಈಗಾಗಲೇ ಎರಡು ವರ್ಷದಿಂದ ಇಲ್ಲಿ ವೇಣುಗೋಪಾಲ್ ನಗರ ಮತ್ತು ಎಮ್ ಆರ್ ಲೇಔಟ್ ಇಲ್ಲಿ ಎರಡೂ ಕಡೆನೂ ನೀರು ನೀರಿನ ಸೌಕರ್ಯ ಇಲ್ಲ, ಮತ್ತು ರಸ್ತೆ ಸೌಕರ್ಯ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಇದ್ರ ಪಕ್ಕಕ್ಕೆ ಈ ಮೂರು ಕ್ರಾಸ್ ಬಿಟ್ಟು ಅದ್ರ ನೆಕ್ಸ್ಟ್ ನೋಡಿ ಎಲ್ಲ ರೋಡ್ಗಳು ಮಾಡಿದ್ದಾರೆ. ಬಟ್ ಈ ರೋಡ್ಗಳು ಯಾಕೆ ಮಾಡಿಲ್ಲ? ಈ ತಾರತಮ್ಯ ಯಾಕೆ ಮಾಡಬೇಕು? ಒಂದ್ಸರಿ ಒಂದು ತಾಯಿಗೆ ಒಂದು ಹತ್ತು ಜನ ಮಕ್ಕಳು ಇದ್ರು ಅಂದರೆ ಹತ್ತು ಜನಕ್ಕೂ ಸರಿಸಮನಾಗಿ ಊಟ ಹಾಕ್ತಾಳೆ ಒಬ್ಬ ತಾಯಿ ಆದಳು. ಇವರು ಜನಪ್ರತಿನಿಧಿಯಾಗಿ ಒಂದು ನಾಲ್ಕು ಬೀದಿಗೆ ರಸ್ತೆ ಹಾಕ್ಬಿಟ್ಟು ಈ ಮೂರು ಕ್ರಾಸು ಅವರು ರಸ್ತೆನೂ ಮಾಡಿಲ್ಲ, ನೀರು ಕೊಡ್ತಾ ಇಲ್ಲ. ಯಾಕೆ ಈ ಜನಗಳು ಓಟ್ ಹಾಕಿಲ್ಲ ಅಂತಾರೆ?
ಯಾರು ಬರ್ತಾರೆ ಇಲ್ಲಿ? ಯಾರು ಬರ್ತಾರೆ? ಶಾಸಕರು ಯಾರು ಬರ್ತಾರೆ ಇಲ್ಲಿ?
ಎಸ್ ಟಿ ಸೋಮಶೇಖರ್ ಅವರು.
ಬರಲ್ವಾ? ನೋಡಲ್ವಾ ಅವರು? ಹೇಗೆ?
ಒಂದು ಸಲನೂ ಬಂದಿಲ್ಲ ಮೇಡಮ್.
ಸರ್, ಹೋಗಿದ್ದೀವಿ, ಎಷ್ಟೋ ಸಾವಿರ ಎಷ್ಟು ಮನವಿ ಕೊಟ್ಟರು ಮಾಡ್ತೀವಿ ಅಂತಾರೆ, ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನು ಅಂದರೆ, ನಮಗೆ ನೀರು, ಪಾಪ ಇಲ್ಲಿ ಎಲ್ಲ ಕೂಲಿ ಮಾಡೋಂಥ ಜನಗಳಿದ್ದಾರೆ. ಇವತ್ತು ಮುನ್ನೂರು ರೂಪಾಯೋ ನಾ ನಾನ್ನೂರು ರೂಪಾಯೋ ಕೂಲಿಗೆ ಹೋಗಿ ಬರೋ ಅಂಥ ಜನಗಳಿದ್ದಾರೆ ಇಲ್ಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಅವರು ಈಗ ಒಂದು ಟ್ಯಾಂಕರ್ಗೆ ಸಾವಿರ ರೂಪಾಯಿ ಒಂದು ಟ್ಯಾಂಕರು ಅಂಥದ್ದು, ಅವರು ಎರಡು ದಿನಕ್ಕೊಂದು ಟ್ಯಾಂಕರ್ ಓಡಿಸ್ಬೇಕಲ್ಲ, ಅವರು ಊಟ ಮಾಡಬೇಕು ಅಥವಾ ಬರೀ ನೀರು ಕುಡು, ನೀರು ಇಲ್ಲ, ನೀರು ಈ ಟ್ಯಾಂಕರ್ನಲ್ಲಿ ಓಡಿಸ್ಕೊಂಡು ನೀರಿಂದ ಹೊಟ್ಟೆ ತುಂಬಿಸ್ಕೋಬೇಕು ಅಥವಾ ಊಟ ಮಾಡಬೇಕು, ಅದು ಸಾಲ ಮಾಡಿ ನೀರು ತಗೋಬೇಕು. ಈ ಪರಿಸ್ಥಿತಿ ಇಲ್ಲಿ ಆಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ಏನು ಕೇಳ್ತಿದ್ದೀವಿ, ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು, ಅವರು ಗೂಳಿಗೌಡ್ರು ಅಂತ ಇದ್ದಾರೆ, ಅವ್ರಿಗೆ ಎಷ್ಟು ಸರಿ ಫೋನ್ ಮಾಡಿದ್ರು ಈಗ ಕಳಿಸ್ತೀನಮ್ಮ ಅವಾಗ ಕಳಿಸ್ತೀನಮ್ಮ ಅಂತಾರೆ, ಯಾರನ್ನು ಕಳ್ಸಲ್ಲ ಅವರು. ಮತ್ತೆ ನಾವು ಇದೇ ಥರ ದಿನ ದಿನಂಪ್ರತಿ ಇದೇ ಥರ ಇಲ್ಲಿ ಜನಗಳು ಸಫರ್ ಪಡ್ತಾ ಇದ್ದೀವಿ. ಅದಕ್ಕೋಸ್ಕರ ಮೊದಲನೇದಾಗಿ ನಾನು ಕೇಳ್ತಾ ಇರೋದು, ಜನಪ್ರತಿನಿಧಿಗಳಾಗಿರ್ಬೋದು, ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಮೂಲಭೂತ ಸೌಕರ್ಯಗಳನ್ನು ಮೊದಲು ನೀಡಿ, ಆಮೇಲೆ ನೀವು ಓಟ್ ಕೇಳೋದೇ ಬೇಡ ಸ್ವಾಮಿ. ನೀವು ಕೆಲಸ ಮಾಡಿದರೆ ಓಟ್ ಅವರೇ ಹಾಕ್ತಾರೆ. ನೀವು ನಾಲ್ಕು ಜ ನಾಲ್ಕು ಬೀದಿಗೆ ಕೊಡೋದು ಇನ್ನೊಂದು ನಾಲ್ಕು ಬೀದಿಗೆ ತಾರತಮ್ಯ ಮಾಡಿದರೆ ಯಾರು ಇದು ಮಾಡ್ತಾರೆ ಹೇಳ್ರಿ? ಅವ್ರ ಮನ್ಸಲ್ಲಿ ನೋವು ಇರಲ್ವಾ? ಅಲ್ಲಿ ಮಾತ್ರ ಆಗಿದೆ, ಆ ಆ ರೋಡ್ ಮಾತ್ರ ಆಗಿದೆ, ನಮ್ಮ ನಮ್ಮ ರೋಡ್ಗಳು ಆಗಿಲ್ಲ, ಅಲ್ಲಿ ಮಾತ್ರ ನೀರು ಬರುತ್ತೆ, ನಮಗೆ ನೀರು ಬರಲ್ಲ ಅಂದರೆ ನೋವಾಗಲ್ವಾ ನಮಗೆ? ಆ ಒಂದು ಪರಿಸ್ಥಿತಿನ ನಾವು ಎದುರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ದಯಮಾಡಿ ಇನ್ನಾದ್ರೂ ನೀವೇನೇ ತಪ್ಪು ಮಾಡಿದ್ರು ನಾವು ಹೊಟ್ಟೆಗೆ ಹಾಕ್ಕಂತೀವಿ, ಆದರೆ ಇನ್ನು ಹದಿನೈದು ದಿನ ಟೈಮ್ ಕೊಡ್ತೀವಿ. ಈ ಹದಿನೈದು ದಿನದಲ್ಲಿ ಯಾ ನೀವೇನಾದರೂ ಈ ರಸ್ತೆ ಆಗಲಿ ಅಥವಾ ನೀರಾಗಲಿ ಇದಕ್ಕೆ ನಮ್ಮ ಜನರನ್ನ ಸ್ಪಂದಿಸ್ಲಿಲ್ಲ ಅಂದರೆ ನಾವು ಬಿ ಬಿ ಎಂ ಪಿನೂ ಮುತ್ತಿಗೆ ಹಾಕ್ತೀವಿ, ರೋಡು ಬ್ಲಾಕ್ ಮಾಡ್ತೀವಿ, ವಿಧಾನಸೌಧಕ್ಕೂ ಮುತ್ತಿಗೆ ಹಾಕ್ತೀವಿ. ಇದು ನಮ್ಮ ಒಂದು ಉಗ್ರ ಹೋರಾಟ.